ನೋಡು, ಇವಳಿಗೆ ಸ್ವಲ್ಪ ಜಲಸ್ ಜಾಸ್ತಿ. ಅವ್ರ ಅಪ್ಪಗೆ ಅವಳು ಕಿಸ್ ಕೊಡ್ತಾಳಂತಂದೇಳಿ ಇವಳು ಹೋಗಿ ಕೊಡ್ತಾ ಇರೋದು. ಏ ಇರ್ಕಂದ, ಅಲ್ಲೋಡು, ಅವಳು ಕಿಸ್ ಕೊಡ್ತಾ ಇರೋದು ಪಪ್ಪಿ. ನೀನು ಕೇಳಿದ್ರೆ ಕೊಡಲೇ ಇಲ್ಲಲ್ಲ, ಅವಳು ಕೊಡ್ತಾ ಇದ್ದಾಳೆ.
ಋತು.
ಅಲ್ಲೋಡು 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 ಅಲ್ಲೋಡು. ಅಯ್ಯೋ.
ಮಗಳೇ ಋಷಿ, ಮಗಳೇ ಋತು.
ಇವಳು ಬಿಡಲ್ಲ ಇವಾಗ ನಿನ್ನ.
ಮಗಳೇ ಋತು, ಬಾ ಇಲ್ಲಿ, ಇಲ್ಲೇ ಬಾ, ಇಲ್ಲಿ ಬಾ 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 ಬಾ.
ಪಪ್ಪ, ಅವಳು ಹೊಡಿತಾ ಇದ್ದಾಳೆ. ಅವಳು ಹೊಡೆದಂತ ಇವಳು ಹೊಡಿತಾ ಇರೋದಾಗ. ಅಯ್ಯೋ ದೇವ್ರೆ. ಏ ಬಿಡ್ರಮ್ಮ, ನಮ್ಮ ಯಜಮಾನ್ರಮ್ಮವರು ಬಿಡ್ರಮ್ಮ.
ಬೇಕಾ ಒಂದು ಕೊಡ ಬಾ.
ಏಯ್ ಬಿಡು, ಹಾಗೆಲ್ಲ ಹೊಡಿಬಾರ್ದು ಅಪ್ಪನ. ಏಯ್ ಅಯ್ಯೋ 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 ಅಯ್ಯೋ, ಬಿಡ್ರಿ. ಏನು ಮಾಡ್ತಾ ಇದ್ದೀರಾ ಇಬ್ಬರು ಸೇರಿ? ಬಿಡಿ, ಬಿಡ್ರಿ. ಪಪ್ಪಿ ಕೊಡಮ್ಮ, ಪಪ್ಪಿ ಕೊಡು, ಪಪ್ಪಿ ಕೊಡು ಮಗಳೇ. ಹಾಂ ಕೊಡಮ್ಮ. ಏಯ್ ಸುಮ್ಮನಿರು ಋತು, ನೀನು ಪಪ್ಪಿ ಕೊಡು, ಆಮೇಲೆ ಇವಳು ಕೊಡ್ತಾಳೆ. ನೀವು ಹೊಡೆದ್ರೆ ಇವಳು ಹೊಡಿತಾಳೆ. ಋಷಿ.
ಬಾ ಹೊರಗೆ. ಸಾಕು.